ನನ್ನೆಲ್ಲ ಶರಣ ಬಂಧುಗಳ ಅಂತರಾತ್ಮ ಚೇತನಕ್ಕೆ ವಚನಗಳು ವಿತ್ ಮುಗುಳುನಗೆ ಚಾನಲ್ ಕಡೆಯಿಂದ ಶರಣು ಶರಣಾರ್ಥಿಗಳು. ಇವತ್ತಿನ ವಚನ ಸಂಚಿಕೆ 3ರ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ವಚನ ಮತ್ತು ಅದರ ಭಾವಾರ್ಥವನ್ನು ಹೇಳಲಿದ್ದೇನೆ. ಪೂರ್ತಿ ವಿಡಿಯೋ ನೋಡಿ. ಈ ವಚನದಲ್ಲಿ ಬರುವಂತಹ ಅರ್ಥಪೂರ್ಣವಾದ ಮಾತುಗಳನ್ನು ನಿಮ್ಮ ಜೀವನದಲ್ಲೂ ಕೂಡ ಅಳವಡಿಸಿಕೊಂಡು ಜ್ಞಾನವಂತರಾಗಿ ಅಂತ ಹೇಳ್ತಾ ಬನ್ನಿ ವಚನ ಶುರು ಮಾಡೋಣ. ಬದುಕಿಗೊಂದು ಬಸವ ತತ್ವ. ಗೀತವ ಹಾಡಿದೊಡೇನು, ಶಾಸ್ತ್ರ ಪುರಾಣವ ಕೇಳಿದೊಡೇನು, ವೇದ ವೇದಾಂತವ ನೋಡಿದೊಡೇನು, ಮನವೊಲಿದು ಲಿಂಗ ಜಂಗಮವ ಪೂಜಿಸಲರಿಯದವರು ಎಲ್ಲ ಬಲ್ಲ ಅನುಭವಿ ಆದೊಡೇನು, ಭಕ್ತಿ ಇಲ್ಲದವರನಲ್ಲ ನಮ್ಮ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ.
ಕೇವಲ ಅಗಾಧವಾದ ಅಧ್ಯಯನದಿಂದ ಪ್ರಯೋಜನವಿಲ್ಲ, ಅವು ಭಕ್ತಿಗೆ ಪೂರಕವಾಗಿರಬೇಕು. ಗೀತೆಯನ್ನು ಹಾಡಿದರೆ, ಶಾಸ್ತ್ರಗಳನ್ನು ಚರ್ಚಿಸಿದರೆ, ಪುರಾಣ ಕೇಳಿದರೆ, ವೇದ ಕಲಿತರೆ, ವೇದಾಂತಗಳನ್ನು ಅಭ್ಯಾಸ ಮಾಡಿದರೆ ಫಲ ಸಿಗುವುದಿಲ್ಲ. ಮನಸಾರೆ ಲಿಂಗ ಜಂಗಮರ ಸೇವೆ ಮಾಡಿ ಭಕ್ತಿಯನ್ನು ಸಂಪಾದಿಸದಿದ್ದರೆ ಎಲ್ಲ ಜ್ಞಾನ ಅನುಭವವಿದ್ದರೂ ಕೂಡಲ ಸಂಗಮ ದೇವ ಒಲಿಯುವುದಿಲ್ಲ ಎಂದು ಅರ್ಥಪೂರ್ಣವಾಗಿ ಈ ವಚನದಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಧನ್ಯವಾದಗಳು.